ಸಮಾಜ ಮೆಚ್ಚುವ ಕಾಯಕಕ್ಕೆ ತಲೆದೂಗಿದ ಕ್ಷೇತ್ರದ ಜನತೆ. ದೇವರ ಕಾರ್ಯಕ್ಕೆ ಸರ್ಕಾರದಿಂದ ಹಣ ತಂದ ಶಾಸಕ ಪಠಾಣ್. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕೆಲಸ ಮಾಡಬೇಕಂದ್ರೆ ಏನೇ ಸಮಸ್ಯೆ ಇದ್ದರೂ ಕಾಯಕವನ್ನು ಮಾಡ್ತಾರೆ ಅನ್ನೋದಕ್ಕೆ ಶಿಗ್ಗಾವಿ ಸವಣೂರು ಶಾಸಕರೇ ಉದಾಹರಣೆಯಾಗಿದ್ದಾರೆ. ಹೌದು, ಶಾಸಕರಾಗಿ ಅತಿ ಕಡಿಮೆ ಅವಧಿಯಲ್ಲಿ ಶಾಸಕ yasirkhanpathan ಗೆಲ್ಲುತ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಕಾರಣ, ಜನರಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಕೊಡುವ ದಾರಿಯನ್ನು ಹಿಡಿದಿದ್ದಾರೆ. ಶಿಗ್ಗಾವಿ ಸವಣೂರಿನ ಪ್ರತಿ ಗ್ರಾಮ ಪಂಚಾಯಿತಿಯ ಆಳ ಅಗಲವನ್ನು ಅರ್ಥ ಮಾಡಿಕೊಂಡಿರುವ ಶಾಸಕರು ಅನೇಕ ಸಮಸ್ಯೆಯನ್ನು ಅರಿತು ಆ ಪ್ರಕಾರ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನು ಇವ್ರ ಬಗ್ಗೆ ಹೇಳೋ ಬಹುದೊಡ್ಡ ವಿಷಯ ಏನಂದರೆ, ಜನಸಾಮಾನ್ಯರ ಕೈಗೆ ಸಿಗ್ತಾ ಇರುವುದು. ಇದು ಇವರಿಗೆ ಬಹಳ ಪ್ಲಸ್ ಪಾಯಿಂಟ್ ಆಗಿದ್ದು, ಇದನ್ನೇ ಚಾಚು ತಪ್ಪದೆ ಮಾಡಿಕೊಂಡು ಬರ್ತಿದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರು ಎನ್ನದೆ ಎಲ್ಲ ಸಮಾಜದ ನಾಯಕರನ್ನ ತನ್ನವರಂತೆ ಅಪ್ಪಿಕೊಂಡಿದ್ದು ಶಾಸಕರ ನಡತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಹೀಗಾಗಿ ಸಮಾಜದ ಎಲ್ಲ ಮುಖಂಡರು ಇವರ ಕಾಯಕವನ್ನು ಮೆಚ್ಚಿಕೊಳ್ತಿದ್ದಾರೆ. ಸಮಾಜದಲ್ಲಿ ಮಾತೆತ್ತಿದ್ರೆ ನಿಂದು ಆ ಜಾತಿ ನಿಂದು ಈ ಜಾತಿ ಎಂದು ಜಗಳವಾಡುವ ನಾಯಕರ ಮಧ್ಯೆ ಶಾಸಕ yasirkhanpathan ತಮ್ಮ ಸೇವೆಯನ್ನು ಸರ್ವಧರ್ಮಕ್ಕೆ ಸಮನಾಗಿ ಮಾಡ್ತಿದ್ದಾರೆ. ಯಾರು ಮೇಲೂ ಅಲ್ಲ ಕೀಳು ಅಲ್ಲ ಎಂಬಂತೆ ಅನುದಾನವನ್ನು ತಂದು ಕೆಲಸ ಮಾಡ್ತಿದ್ದಾರೆ. ಇದುವೇ ಇವರನ್ನು ಇನ್ನಷ್ಟು ಪ್ರಶಂಸೆಗೆ ಒಳಪಡಿಸ್ತಿದೆ. ಶಿಗ್ಗಾವಿ ಸವಣೂರು ತಾಲೂಕಿನ ಅನೇಕ ಗ್ರಾಮಗಳಲ್ಲಿಯ ದೇವಾಲಯದ ಜೀರ್ಣೋದ್ಧಾರಕ್ಕೆ ಹಣವನ್ನು ನೀಡಲಾಗಿದೆ. ಹಣಕ್ಕೆ ಮನವಿ ಮಾಡಿದ್ರೂ ಮಾಡದಿದ್ದರೂ ಶಾಸಕರು ದೇವಾಲಯದ ಕಾಯಕಕ್ಕೆ ಮುಂದಾಗಿರುವುದು ಭಾವೈಕ್ಯತೆಗೆ ಸಾಕ್ಷಿಯಾಗುತ್ತಿದೆ. ಶಾಸಕರಿದ್ದಾರೆ, ಅದಕ್ಕೆ ಮಾಡಿರಬಹುದು ಅನ್ಬೋದು, ಬಟ್ ಇಚ್ಛಾಶಕ್ತಿಯು ಬೇಕಲ್ವಾ? ಹೀಗಾಗಿ ಇದು ಶಿಗ್ಗಾವಿ ಸವಣೂರಲ್ಲಿ ಶಾಸಕ ಪಠಾಣ್ರ ಒಳ್ಳೆಯ ಬೆಳವಣಿಗೆ ಎಂದು ರಾಜಕೀಯ ನಾಯಕರು ಮಾತನಾಡ್ತಿದ್ದಾರೆ. ಅಷ್ಟಕ್ಕೂ ಯಾವ್ಯಾವ ದೇವಾಲಯಗಳಿಗೆ ಎಷ್ಟು ಹಣ ಅನ್ನೋದನ್ನು ನೋಡೋದಾದರೆ, ಗಿರಿಜನ ಘಟಕ ಯೋಜನೆಯಡಿ ಶ್ರೀ ಯಲ್ಲಮ್ಮ ಮತ್ತು ಮಾತಂಗಿ ದೇವಸ್ಥಾನ, ಗ್ರಾಮ ಬೆಳಗಲಿ, ಅನುದಾನ 1,50,000. ಮಲ್ಲೆ ಮಹಾದೇವಿ ದೇವಸ್ಥಾನ, ಗ್ರಾಮ ತಿಮ್ಮಾಪುರ, ಅನುದಾನ 1,50,000. ಉಡ್ಚಮ್ಮ ದೇವಿ ದೇವಸ್ಥಾನ, ಗ್ರಾಮ ಬನ್ನೂರು, ಅನುದಾನ 1,50,000. ಮಾರುತಿ ದೇವಸ್ಥಾನ, ಗ್ರಾಮ ಹುರುಳಿಕುಪ್ಪಿ, ಅನುದಾನ 1,50,000. ಲಕ್ಷ್ಮೀದೇವಿ ದೇವಸ್ಥಾನ, ಗ್ರಾಮ ವನಹಳ್ಳಿ, ಅನುದಾನ 1,50,000. ಹುಲಿಗೆಮ್ಮ ದೇವಸ್ಥಾನ, ಗ್ರಾಮ ಜೇಕಿನಕಟ್ಟಿ, 1,50,000. ದುರ್ಗಾದೇವಿ ದೇವಸ್ಥಾನ, ಗ್ರಾಮ ಸೋಗಿ, 1,50,000. ಆಂಜನೇಯ ದೇವರ ದೇವಸ್ಥಾನ, ಗ್ರಾಮ ವನಹಳ್ಳಿ, ಅನುದಾನ 1,50,000. ಕರಿಯಮ್ಮ ದೇವಿ ದೇವಸ್ಥಾನ, ಸವಣೂರು ಪಟ್ಟಣ, 1,50,000. ಇದಿಷ್ಟು ಗಿರಿಜನ ಯೋಜನೆಯಡಿ ಬಂದಿರತಕ್ಕಂಥ ಅನುದಾನ. ಇನ್ನು ಆರಾಧನಾ ಯೋಜನೆಯಡಿ ನೋಡೋದಾದರೆ, ಬಸವಣ್ಣ ದೇವರ ದೇವಸ್ಥಾನ, ಗ್ರಾಮ ಕುನ್ನೂರು, ಅನುದಾನ 1,25,000.
ಬಂಗಾರ ಬಸವಣ್ಣ ದೇವರ ದೇವಸ್ಥಾನ, ಗ್ರಾಮ ಬಂಕಾಪುರ 1,25,000. ಕಟಗಿ ಬಸವೇಶ್ವರ ದೇವಸ್ಥಾನ, ಶಿಗ್ಗಾಂವ್ ಪಟ್ಟಣ 1,25,000. ಬೀರಲಿಂಗೇಶ್ವರ ದೇವಸ್ಥಾನ, ಗ್ರಾಮ ಮಡ್ಡಿ, ಅನುದಾನ 1,25,000. ಮಾರಿಕಾಂಬ ದೇವಿ ದೇವಸ್ಥಾನ, ಗ್ರಾಮ ಹಿರೇಮಲ್ಲೂರು, ಅನುದಾನ 1,25,000. ಚುನಾಯಿತರಾಗಿ ಆರಿಸಿ ಬಂದ ಮೇಲೆ ಇದನ್ನು ಮಾಡಲೇಬೇಕು, ಆ ಪ್ರಕಾರ ಶಾಸಕರು ಮಾಡಿದ್ದಾರೆ ಎಂದು ಕೆಲವರು ಹೇಳಬಹುದು. ಬಟ್ ಗ್ಯಾರಂಟಿಗಳ ಅಬ್ಬರದ ನಡುವೆಯೂ ಅಭಿವೃದ್ಧಿ ಆಗುತ್ತಿಲ್ಲ ಎನ್ನುವ ಸಮಯದಲ್ಲಿ ಸದ್ದಿಲ್ಲದೆ ಈ ರೀತಿಯ ಕೆಲಸ ಆಗ್ತಿರೋದು ಅಚ್ಚರಿಯಾಗಿದೆ. ಹೌದು, ಇದು ಆಶ್ಚರ್ಯವಾದರೂ ಸತ್ಯ. ಶಾಸಕ ಪಠಾಣ್ ಮೊದಲ ಬಾರಿಗೆ ಗೆದ್ದು ಬಂದರೂ ಪ್ರೌಢಿಮೆಯಿಂದ ನಡೆದುಕೊಳ್ತಿದ್ದಾರೆ. ಸರ್ವಧರ್ಮವನ್ನು ಪ್ರೀತಿಸುವ ಇವರ ಕಾಯಕ ಪ್ರಾಮಾಣಿಕತೆಯಿಂದ ಮುಂದುವರಿಯಬೇಕು ಎಂದು ಕ್ಷೇತ್ರದ ಜನರು ಆಸೆಯನ್ನ ಹೊಂದಿದ್ದಾರೆ. ಶಿಗ್ಗಾವಿ ಸವಣೂರು ಭಾಗದ ಜನರು ಮತ್ತಷ್ಟು ಸಂಭ್ರಮ ಪಡುವ ಕೆಲಸವನ್ನ ಈ ಭಾಗದ ಶಾಸಕರು ಮಾಡಿದ್ದಾರೆ. ಹೌದು, ಈಗಾಗಲೇ ಇದನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ಅಭಿನಂದನೆ ಸಲ್ಲಿಸುವ ವೇಳೆ ಹೇಳಿದ್ದಾರೆ. ಕುಡಿಯುವ ನೀರು ಯೋಜನೆಗೆ 361 ಕೋಟಿ ಹಣ ತಂದ ಪಠಾಣ್, ಕೊಟ್ಟ ಮಾತಿಗೆ ನಡೆದ ಶಾಸಕರಿಗೆ ಶಹಬಾಷ್ ಎಂದ ಮತದಾರರು. ಹೌದು ವೀಕ್ಷಕರೇ, ಈ ಮಾತುಗಳು ಸತ್ಯ. ಚುನಾವಣೆ ವೇಳೆ ಜನರಿಗೆ ಮಾತನ್ನ ಸರ್ಕಾರ ನೀಡಿತ್ತು. ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಬಹಳ ಸಮಸ್ಯೆ ಇದೆ, ಇದನ್ನು ಬಗೆಹರಿಸಿ ನಮಗೆ ನೀರು ಕೊಡಿ ಎಂದಿದ್ದ ಕ್ಷೇತ್ರದ ಮತದಾರರ ಋಣವನ್ನು ಸರ್ಕಾರ ಮತ್ತು ಶಾಸಕ ಪಠಾಣ್ ತೀರಿಸ್ತಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 361 ಕೋಟಿ ರೂಪಾಯಿ ಅನುದಾನವನ್ನು ಕುಡಿಯುವ ನೀರಿಗೆ ಸರ್ಕಾರ ಅನುಮೋದನೆ ನೀಡಿದೆ. ಈಗಾಗಲೇ ಇದಕ್ಕೆ ಸಂಬಂಧಿಸಿದಂತೆ ಕಾಮಗಾರಿಯ ಕಾರ್ಯಗಳು ಕೂಡ ಶುರುವಾಗಿವೆ. ಇನ್ನು 1 ಅಥವಾ 2 ವರ್ಷದಲ್ಲಿ ಜನರ ಮನೆಗೆ ನೀರು ತಲುಪುತ್ತದೆ. ಇದಕ್ಕೆ ಶಾಸಕ yasirkhanpathan ಬಹಳ ಕಷ್ಟಪಟ್ಟಿದ್ದಾರೆ. ಸಂಬಂಧಿಸಿದ ಸಚಿವರ ಬಳಿ ಹತ್ತಾರು ಬಾರಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಿಎಂ ಮನೆ ಬಾಗಿಲನ್ನ ಕಾದು ಕಾದು ಕುಡಿಯುವ ನೀರಿಗೆ ಕಾಸನ್ನ ತಂದಿದ್ದಾರೆ. ಯಾರು ಏನೇ ಅಸೂಯೆ ಪಟ್ಟುಕೊಂಡು ಉರಿದುಕೊಂಡ್ರು ಇದಕ್ಕೆ ಪಠಾಣ್ ಸೊಪ್ಪು ಹಾಕದೆ ಅಭಿವೃದ್ಧಿ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇದು ಇನ್ನಷ್ಟು ನಿರಂತರವಾಗಿ ಮುಂದುವರಿಯಲಿ, ಶಿಗ್ಗಾವಿ ಸವಣೂರು ಸರ್ವ ರೀತಿಯಲ್ಲಿ ಬೆಳವಣಿಗೆಯಾಗಲಿ ಎಂದು ಹಾರೈಸೋಣ. SHREE KARNATAKA, Haveri.